ರಲ್ಲಿ ಇದು ಆಕಾಶವಾಣಿ ಮೈಸೂರು.
ಸರ್, ಇದು ಮಕ್ಕಳ ಇವ್ರದ್ದು ಹದಿನೈದು ಲಕ್ಷ ಲಕ್ಷ ಕಿತ್ಕೊಳ್ಳೋದಾ?
ಸಮಯ ಐದು ಗಂಟೆ ಮೂವತ್ತು ನಿಮಿಷ. ಈಗ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಮಹಿಳಾ ಮತ್ತು ಮಕ್ಕಳ ದಸರಾ ಉಪಸಮಿತಿಯ ಉಪ ವಿಶೇಷಾಧಿಕಾರಿ ವಿ ಪ್ರಿಯದರ್ಶಿನಿ, ಕಾರ್ಯಾಧ್ಯಕ್ಷರಾದ ಬಸವರಾಜು ಹಾಗೂ ಕಾರ್ಯದರ್ಶಿ ಜವರೇಗೌಡ ಅವರೊಡನೆ ಮಾತುಕತೆ ಮೂಡಿಬರಲಿದೆ.
ಸರ್, ಚಿನ್ನಕ್ಕೆ ಬಂದಿಲ್ವಲ್ಲ ನಮಗೆ ಅಮೌಂಟ್. ಕೇಳೋದ ಇದು ಮಹಿಳಾ ದಸರಾವ್ರಿಗೆ?
ಇವರೊಂದಿಗೆ ಭಾಗವಹಿಸುತ್ತಾರೆ ಡಾಕ್ಟರ್ ಮೈಸೂರು ಉಮೇಶ್.
ನಮಸ್ಕಾರ. ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಮಹೋತ್ಸವ ಬಹಳ ಅದ್ದೂರಿಯಾಗಿ ಮೈಸೂರಿನಲ್ಲಿ ಜರುಗ್ತಾ ಇದೆ. ವಿವಿಧ ಉಪಸಮಿತಿಗಳ ಮೂಲಕ ವೈವಿಧ್ಯಮಯವಾದಂತಹ ಕಾರ್ಯಕ್ರಮವನ್ನ ನಡೆಸೋದಕ್ಕೋಸ್ಕರ ಜಿಲ್ಲಾಡಳಿತ ಸಜ್ಜುಗೊಂಡಿದೆ. ಈ ದಿಸೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ದಸರಾವು ಕೂಡ ಈ ಬಾರಿ ವಿಶೇಷವಾಗಿ ಜರುಗಲಿದೆ. ಆಕರ್ಷಕವಾದಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವುದರ ಮೂಲಕ ಈ ಉಪಸಮಿತಿ ಯಶಸ್ಸನ್ನ ಕಾಣಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಏನೇನೆಲ್ಲ ಕಾರ್ಯಕ್ರಮಗಳು ಮಹಿಳಾ ಮತ್ತು ಮಕ್ಕಳ ದಸರಾದಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ನೀಡಲಿಕ್ಕೋಸ್ಕರ ಮಹಿಳಾ ಮತ್ತು ಮಕ್ಕಳ ದಸರಾ ಉಪಸಮಿತಿಯ ಉಪವಿಶೇಷಾಧಿಕಾರಿಗಳು ಹಾಗೂ ಮೈಸೂರು ಆಡಳಿತ ತರಬೇತಿ ಸಂಸ್ಥೆಯ ಜಂಟಿ ನಿರ್ದೇಶಕರಾದ ವಿ ಪ್ರಿಯದರ್ಶಿನಿ ಅವರು ನಮ್ಮ ಜೊತೆ ಇದ್ದಾರೆ. ಈ ಸಮಿತಿಯ ಕಾರ್ಯಾಧ್ಯಕ್ಷರು ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಬಿ ಬಸವರಾಜು ಅವರು ಮತ್ತು ಈ ಉಪಸಮಿತಿಯ ಕಾರ್ಯದರ್ಶಿಗಳು ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂತಹ ಎಸ್ ಟಿ ಜವರೇಗೌಡ ಅವರು ಇಂದು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ. ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಸರ್.
ನಮಸ್ಕಾರ
ನಮಸ್ಕಾರ.
ಪ್ರಿಯದರ್ಶಿನಿ ಅವರೇ, ಹೇಳಿ, ಈ ಬಾರಿಯ ಮಹಿಳಾ ದಸರಾ ನಾಲ್ಕನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ನಡೆಯಲಿದೆ. ಮಕ್ಕಳ ದಸರಾ ಇದೇ ತಿಂಗಳ ಆರು ಮತ್ತು ಏಳನೆಯ ತಾರೀಕು, ಅಂದರೆ ಎರಡು ದಿನಗಳ ಕಾಲ ನಡೆಯುತ್ತೆ. ಮಹಿಳಾ ದಸರಾ ಎಲ್ಲಿ ನಡೆಯುತ್ತೆ ಮತ್ತೆ ಯಾವ ಯಾವ ಕಾರ್ಯಕ್ರಮಗಳಲ್ಲಿ ಈ ಉಪಸಮಿತಿ ಆಯೋಜನೆ ಮಾಡಿದೆ ಈ ಮಹಿಳಾ ದಸರಾವನ್ನ?
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಸರಾ ಮಹೋತ್ಸವದ ಅಂಗವಾಗಿ ಮಹಿಳಾ ಮತ್ತು ಮಕ್ಕಳ ದಸರಾ ಉಪಸಮಿತಿ ವತಿಯಿಂದ ವಿಭಿನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಎರಡು ವೆನ್ಯೂಸ್ ಅಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಮಹಿಳಾ ದಸರಾ ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎಂಟು ಹತ್ತು ಇಪ್ಪತ್ನಾಲ್ಕರ ವರೆಗೆ ಜೆಕೆ ಗ್ರೌಂಡ್ಸ್ ನಲ್ಲಿ ನಡೀತಾ ಇದೆ. ಹಾಗೂ ಮಕ್ಕಳ ದಸರಾ ದಿನಾಂಕ ಆರು ಹತ್ತು ಇಪ್ಪತ್ನಾಲ್ಕು ಹಾಗೂ ಏಳು ಹತ್ತು ಇಪ್ಪತ್ನಾಲ್ಕು ರಂದು ಎರಡು ದಿನಗಳ ಕಾಲ ಕಲಾಮಂದಿರದಲ್ಲಿ ಮಕ್ಕಳ ದಸರಾ ನಡೆಯಲಿದೆ. ಈ ಬಾರಿ ಏನೇನ್ ವಿಶೇಷತೆ ಇದೆ ಮಹಿಳಾ ಮತ್ತು ಮಕ್ಕಳ ದಸರಾದಲ್ಲಿ ಅಂತ ಹೇಳೋದಾದ್ರೆ, ಆ, ಮಹಿಳಾ ದಸರಾ ಪ್ರಾರಂಭವಾಗೋದು ರಂಗೋಲಿ ಆ, ಚಿತ್ತಾರ ಸ್ಪರ್ಧೆಯಿಂದ ಪ್ರಾರಂಭ ಆಗುತ್ತೆ ಅಂಬಾವಿಲಾಸ ಅರಮನೆ ಮುಂಭಾಗದಿಂದ. ಅದಾದ್ಮೇಲೆ ಬಹಳಷ್ಟು ಆಸಕ್ತಿದಾಯಕ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಲಾಗಿದೆ. ಮಹಿಳೆಯರಿಗಾಗಿ flower arrangement, vegetable carving, poster making, ಕೇಶಾಲಂಕಾರ, ಕಸೂತಿ ಹೀಗೆ ಅನೇಕ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಲಾಗಿದೆ. ಸ್ಪರ್ಧೆಗಳ ಜೊತೆಗೆ ಜನಪದ ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಳಗೊಂಡಂತೆ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳನ್ನು ಹಾಗೂ ಸಾಂಪ್ರದಾಯಿಕ ಹಾಗೂ ವಿನೂತನ ಆಟೋಟ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಲಾಗಿದೆ. ಪ್ರತಿದಿನ ವಿವಿಧ ಭಾಗಗಳಿಂದ ಮಹಿಳೆಯರು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಬಾರಿ ಮೊದಲನೆಯದಾಗಿ ನಾವು ಮಹಿಳೆಯರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಹಾಗೂ ಸಾಧನೆಗೆ ಪ್ರೇರೇಪಿಸುವ ನಿಟ್ಟಿನಲ್ಲಿ ಹಲವಾರು ಸಾಧಕಿಯರನ್ನ ಕರೆಸ್ತಾ ಇದ್ದೀವಿ ಸಂವಾದ ಕಾರ್ಯಕ್ರಮದ ರೂಪದಲ್ಲಿ. ಡಾಕ್ಟರ್ ರಾಣಿ ಮಾಚಯ್ಯ ಅವರಿರಬಹುದು, ಛಾಯಾ ನಂಜಪ್ಪ ಅವರಿರ್ಬಹುದು, ಅವರು ಬಂದು ಮಹಿಳೆಯರೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಲಿದ್ದಾರೆ. ಇದು ಸಾಧಕಿಯರಿಗೂ ಕೂಡ ಒಂದು ದಸರಾ ಸಮಯದಲ್ಲಿ ಒಂದು ವೇದಿಕೆ ಆಗುತ್ತೆ ಹಾಗೂ ಮಹಿಳೆಯರಿಗೂ ಇದು ಸ್ಫೂರ್ತಿ ತುಂಬೋ ಕಾರ್ಯಕ್ರಮವಾಗಿದೆ. ಎರಡನೇದಾಗಿ ಈ ಬಾರಿ ವಿಶೇಷ ಆಕರ್ಷಣೆ ಅಂತ ಹೇಳಿ ದಿನಾಂಕ ಆರನೇ ತಾರೀಕು ಜೆ ಕೆ ಮೈದಾನದಲ್ಲೇ ಇಂಡೋರ್ ಆಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ, ಫ್ಯಾಷನ್ ಶೋ. ಯಾವ ತರ ಇರುತ್ತಪ್ಪ ಫ್ಯಾಷನ್ ಶೋ ಅಂತಂದ್ರೆ, ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ದೇಶದ ವಿವಿಧ ಸಂಸ್ಕೃತಿಗಳನ್ನು ಬಿಂಬಿಸುವ ಉಡುಗೆಗಳನ್ನು ತೊಟ್ಟು ಮಹಿಳೆಯರು ಫ್ಯಾಷನ್ ಶೋನಲ್ಲಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಹಾಗಾಗಿ ಯಾರೂ ಕೂಡ ಈ ಚಾನ್ಸ್ ನ ಮಿಸ್ ಮಾಡ್ಕೊಳ್ಬೇಡಿ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೀನಿ. ಇನ್ನು ಮೂರನೇದಾಗಿ ಕೆಲವೊಂದಷ್ಟು ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನ ಈ ಸಲ ನಾವು ಆಡ್ ಮಾಡ್ಕೊಂಡಿದೀವಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದೇಶಗಳಿರಬಹುದು, ಮಹಿಳಾ ಸಬಲೀಕರಣ ಹಾಗೂ ಅಭಿವೃದ್ಧಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳಿರಬಹುದು, ಮೂಢನಂಬಿಕೆಗಳ ಹೋಗಲಾಡಿಸುವ ನಿಟ್ಟಿನಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳಿರ್ಬೋದು. ಈ ಬಗ್ಗೆ ಸ್ಪೀಕರ್ಸ್ ಬಂದು ಮಾತನಾಡೋರಿದ್ದಾರೆ. ಹಾಗಾಗಿ ನಮ್ಮ ಮಹಿಳೆಯರು ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇದರ ಉಪಯೋಗ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದು ಈ ಬಾರಿಯ ಆಕರ್ಷಣೆ ಏನಂತಂದ್ರೆ ಸ್ವಯಂ ರಕ್ಷಣೆ ಕಲೆ ಪ್ರದರ್ಶನ ಕೂಡ ಒಂದು ಹೊಸದಾಗಿ ನಾವು ಸೇರಿಸಿದೀವಿ. ಇದಲ್ಲದೆ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರು, ಹಿರಿಯ ನಾಗರಿಕರು, ವಿಕಲಚೇತನರು, ಆರು ವರ್ಷದೊಳಗಿನ ಚಿಣ್ಣರು ಎಲ್ಲರಿಗೂ ಕೂಡ ನಮ್ಮ ಮಹಿಳಾ ದಸರಾದಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ ಎಲ್ಲರಿಗೂ ಸಹ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮಣಿಗಳು ಬಂದು ಇತರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಈ ಮಕ್ಕಳ ಹಾಗೂ ಮಹಿಳಾ ದಸರಾವನ್ನು ಯಶಸ್ವಿಗೊಳಿಸಬೇಕೆಂದು ಕೋರ್ತಾ ಇದ್ದೇನೆ. ಈ ಬಗ್ಗೆ ನಮ್ಮ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಸವರಾಜ್ ಅವರು ಫರ್ದರ್ ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ.
ಮಹಿಳಾ ದಸರಾ ಜೆ ಕೆ ಗ್ರೌಂಡ್ನಲ್ಲಿ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎಂಟು ಹತ್ತು ಇಪ್ಪತ್ನಾಲ್ಕರವರೆಗೆ ನಡೆಯುತ್ತೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಸಲ ವಿಶೇಷವಾಗಿ ಹಾಕೊಂಡಿದ್ದೇವೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಕೃಷ್ಣೇಗೌಡರು ಬರ್ತಾ ಇದ್ದಾರೆ. ನಗೆ ಹಬ್ಬ ಇದೆ ಮಹಿಳೆಯರಿಗೆ. ಅದೇ ರೀತಿ ನಮ್ಮ ಮಹಿಳಾ ಸಬಲೀಕರಣದ ಬಗ್ಗೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಬರ್ತಾ ಇದ್ದಾರೆ, ಮಹಿಳಾ ಆಯೋಗದ ಅಧ್ಯಕ್ಷರು. ಅವರು ಕೂಡ ಮಹಿಳಾ ಸಬಲೀಕರಣದ ಬಗ್ಗೆ ಬಹಳಷ್ಟು ಮಹಿಳೆಯರ ಜೊತೆ ಸಂವಾದವನ್ನು ಮಾಡುವಂತ ಒಂದು ನಿಟ್ಟಿನಲ್ಲಿ ಮಹಿಳೆಯರನ್ನ ಸಬಲೀಕರಣ ಕೊಂಡೊಯ್ಯುವಂತಹ ಒಂದು ತಗೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಅದಲ್ಲದೆ ಮಹಿಳೆಯರಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳು, ಕಲೆಯ ಬಗ್ಗೆ ಎರಡನೇ ದಿವಸ ನಾವು ಜಾನಪದ ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆಗೆ ಮಹಿಳಾ ಸಬಲೀಕರಣದಲ್ಲಿ ಅಂಬೇಡ್ಕರ್ ಚಿಂತನೆಗಳು ಈ ಒಂದು ವಿಷಯ ಸಂವಾದದ ಬಗ್ಗೆ ಸಾವಿತ್ರಿ ಮಜುಂದಾರ್, ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ಹೋರಾಟಗಾರ್ತಿ, ಇವರು ಕೂಡ ಮಹಿಳೆಯರ ಜೊತೆ ಬಂದು ಮಹಿಳೆಯರ ಆ ಸಬಲೀಕರಣ ಮತ್ತೆ ಮಹಿಳೆಯರ ಚಿಂತನೆಗಳ ಬಗ್ಗೆ ಮಾತಾಡುವಂತ ಒಂದು ಇದನ್ನ ನಾವು ಮಾಡಿದ್ದೇವೆ. ಜೊತೆಗೆ ಮಜಾ ಭಾರತೀಯ ರಂಜಿತಾ ಮತ್ತು ತಂಡದವರಿಂದ ಹಾಸ್ಯ ಕಾರ್ಯಕ್ರಮಗಳಿರ್ತದೆ. ಅದೇ ರೀತಿ memory test game, balloon busting, ಕುಂಟಾಬಿಲ್ಲೆ ಆಟ, ಹಗ್ಗ ಜಗ್ಗಾಟ, ಇದ್ರ ಇಡೀ ಆಟಗಳನ್ನ ಕೂಡ ಆಡಿಸುವಂಥದ್ದು, ಮಹಿಳೆಯರಿಗೆ ದೇಸಿ ಆಟಗಳನ್ನ ಆಡಿಸುವಂಥದ್ದು ಒಂದು ಈ ಕಾರ್ಯಕ್ರಮ ಇದೆ. ಅದೇ ರೀತಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದೇಶ ಪ್ರೊಫೆಸರ್ ಮಾಲಿನಿ ಮಾನಸ ಗಂಗೋತ್ರಿಯ ಪ್ರಾಧ್ಯಾಪಕರಿಗೂ ಕೂಡ ಬಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದೇಶದ ಬಗ್ಗೆ ಮಹಿಳೆಯರ ಜೊತೆ ಸಂವಾದವನ್ನು ಮಾಡುವಂತ ಒಂದು ಇದೆ. ಮೂರನೇ ದಿನ ಕೃಷಿ ತಂತ್ರಜ್ಞಾನ ಕ್ಷೇತ್ರದ ಮಹಿಳಾ ಸಾಧಕಿಯರಾದ ನೆಕ್ಟಾರ್ ಪ್ರೆಸ್ ಸಂಸ್ಥೆಯ ಶ್ರೀಮತಿ ಛಾಯಾ ನಂಜಪ್ಪ ಅವರು ಬರ್ತಾರೆ. ಅವರು ಕೂಡ ಈ ಒಂದು ಮಹಿಳಾ ಉದ್ಯಮದ ಬಗ್ಗೆ ಮಹಿಳೆಯರ ಜೊತೆ ಸಂವಾದವನ್ನು ಮಾಡುವಂತ ಒಂದು ಕಾರ್ಯಕ್ರಮ ಇದೆ. ಅದಲ್ಲದೆ ಜಾನಪದ ನೃತ್ಯ ರಾಣಿ ಮಾಚೆ ಅವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಇವರು ಕೂಡ ಬಂದು ಮಹಿಳೆಯರ ಜೊತೆ ಸಾಂಸ್ಕೃತಿಕ ಕಲೆಯ ಬಗ್ಗೆ ಸಂವಾದವನ್ನು ಮಾಡುವಂತ ಒಂದು ಒಂದು ಕಾರ್ಯಕ್ರಮ ಇದೆ. ಮಹಿಳೆಯರ ಫ್ಯಾಷನ್ ಶೋ ಇದೆ. ಇದು ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಇದು ಕೂಡ ನಮ್ಮ ಜೆ ಕೆ ಗ್ರೌಂಡ್ ನಡೆಯುತ್ತೆ. ಮಹಿಳೆಯರು ಬಂದು ಭಾಗವಹಿಸಬೇಕು, ಮಹಿಳೆಯರು ಈ ಕಾರ್ಯಕ್ರಮ ನೋಡಬೇಕು. ಅಲ್ಲದೆ ಏಳನೇ ತಾರೀಕು ನಮ್ದು ಹಿರಿಯ ನಾಗರಿಕರಿಗೆ ಮತ್ತೆ ವಿಕಲಚೇತನ ಬಂಧುಗಳಿಗೆ ಕೂಡ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ವಿ. ಅವರಲ್ಲಿ ಕೂಡ ಹಿರಿಯ ನಾಗರಿಕರಿಗೆ ಆಟೋಟ ಸ್ಪರ್ಧೆಗಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಬಕೆಟ್ ಅನ್ನು ಹಿಂಬದಿಯಿಂದ ಪಾಸ್ ಮಾಡುವುದು, water shifting game, magic carpet race, ಅಲ್ಲದೆ musical chair, hundred metre walking, ಗುಂಡೆಸೆತ, ಈ ರೀತಿ ಕಾರ್ಯಕ್ರಮಗಳನ್ನ ಕೂಡ ನಾವು ಹಾಕೊಂಡಿದ್ದೀವಿ. ಅದಲ್ಲದೆ ಮಹಿಳೆಯರಿಗೆ ವಿವಿಧ ಭರತನಾಟ್ಯ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ನೃತ್ಯ ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಅದಲ್ಲದೆ ಎಂಟನೇ ತಾರೀಕು ಚಿಣ್ಣರ ದಸರಾ, ಆರು ವರ್ಷದೊಳಗಿನ ಮಕ್ಕಳು ಅವರು ಕೂಡ ಒಂದು ದಸರಾದಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಕೂಡ ಒಂದು ದಿನ ಅವರು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ರಾಧಾ ಮಲ್ಲಪ್ಪ ಮ್ಯೂಸಿಯಂ ಸಮುದ್ರ ಚಿಪ್ಪುಗಳ ಬಳಸಿ ಅತ್ಯಾಧುನಿಕ ಕಲಾಕೃತಿಗಳನ್ನು ನಿರ್ಮಿಸಿ ಗಿನ್ನಿಸ್ ದಾಖಲೆಯ ಪುರಸ್ಕೃತರು, ಇವರು ಅವತ್ತು ಬರ್ತಾ ಇದ್ದಾರೆ. ಅದಲ್ಲದೆ ಅಕೈ ಪದ್ಮಶಾಲಿ ರಾಜ್ಯೋತ್ಸವ ಪುರಸ್ಕೃತರು, ಇವರು ಕೂಡ ಸಂವಾದ ಕಾರ್ಯಕ್ರಮವನ್ನು ಮಾಡುವಂಥದ್ದು, ಮತ್ತೆ ಕಸೂತಿ ಕಾರ್ಯಕ್ರಮ ಮಾಡುವಂಥದ್ದು, ಕಸದಿಂದ ರಸ ತೆಗೆಯುವಂತಹ ಕಾರ್ಯಕ್ರಮ, ಪೋಸ್ಟರ್ ಮೇಕಿಂಗು, ವೆಜಿಟೇಬಲ್ ಕರ್ವಿಂಗ್, ಈ ಒಂದು ಕಾರ್ಯಕ್ರಮಗಳು ಕೂಡ ಇವತ್ತು ನಡೀತದೆ. ಅದೇ ರೀತಿ ಬಾಲತೇಜಂ ತೇಜಸ್ ಪ್ರಶಸ್ತಿ ಪುರಸ್ಕೃತರು ಆದ್ಯಲಕ್ಷ್ಮಿ ಇವರಿಂದ ಕೂಚಿಪುಡಿ ನೃತ್ಯ ಇದೆ. ಅದಲ್ಲದೆ balance water five pipe, caterpillar race, skipping ಮತ್ತೆ ಜಾನಪದ ನೃತ್ಯಗಳು ಇವೆಲ್ಲ ಇರ್ತದೆ ಈ ಕಾರ್ಯಕ್ರಮಗಳು. ದಯವಿಟ್ಟು ಎಲ್ಲ ಜಿಲ್ಲೆಯ ಮಹಿಳೆಯರು ಮತ್ತು ರಾಜ್ಯದ ಮಹಿಳೆಯರು ಅದು ಮಹಿಳಾ ದಸರಕ್ಕೆ ಹಾಜರಾಗಿ ಎಲ್ಲ ಕಾರ್ಯಕ್ರಮಗಳು ವೀಕ್ಷಣೆ ಮಾಡಿ ಮಹಿಳೆಯರಿಗೆ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪ್ರಿಯದರ್ಶಿನಿ ಅವರೇ, ಈ ಬಾರಿಯ ಮಕ್ಕಳ ದಸರಾ ನಡೀತಾ ಇದೆ, ಅದರ ವಿಶೇಷತೆಗಳು ಏನು?
ಈ ಬಾರಿ ಮಕ್ಕಳ ದಸರಾ ಅಂದ್ರೆ ನಮ್ಮ ಉಪಸಮಿತಿ ವತಿಯಿಂದಲೇ ಮಕ್ಕಳ ದಸರಾ ಸಹ ಇನ್ನೊಂದು ವೆನ್ಯೂ ಅಲ್ಲಿ ನಡೀತಾ ಇದೆ. ಇದು ಎಲ್ಲರಿಗೂ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನಾನಿದನ್ನ ಏನಕ್ಕೆ ಇಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹೀಗೆ ಹೇಗೂ ನಮ್ಗೆ ದಸರಾ ರಜೆ ಪ್ರಾರಂಭ ಆಗಿದೆ. ಮಕ್ಕಳು ಮನೆ ಒಳಗಡೆ ಇದ್ರೆ ಅವರು ಫೋನ್ ನೋಡ್ತಿರ್ತಾರೆ, ಇಲ್ಲ ಟಿವಿ ನೋಡ್ತಿರ್ತಾರೆ. ಹಾಗಾಗಿ ಅವ್ರನ್ನ ಮನೆಯಿಂದ ಆಚೆ ಕರ್ಕೊಂಡ್ ಬಂದು ನಾವ್ ಯಾವ ಕಾರ್ಯಕ್ರಮನ ತೋರಿಸ್ಬೋದು ಅಂತ ಹೇಳಿದ್ರೆ, ಕಲಾಮಂದಿರದಲ್ಲಿ ದಿನಾಂಕ ಆರು ಹಾಗೂ ಏಳರಂದು ನಡೆಯುವಂತಹ ನಮ್ಮ ಮಕ್ಕಳ ದಸರಾ ಕಾರ್ಯಕ್ರಮ. ಮಕ್ಕಳ ದಸರಾ ಏನು? ಮಕ್ಕಳಿಂದ ಮಕ್ಕಳಿಗಾಗಿಯೇ ನಡೆಯುವ ದಸರಾ ದರ್ಬಾರೇ ಮಕ್ಕಳ ದಸರಾ. ಇದು ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇನಾಗ್ರೇಟ್ ಆಗ್ತಾ ಇದೆ ಆ ಬೆಳಿಗ್ಗೆ ಕಲಾಮಂದಿರದಲ್ಲಿ. ಅಲ್ಲಿ ನಿಮ್ಗೆ ಏನೇನ್ ನೋಡಕ್ ಸಿಗುತ್ತೆ ಅಂತ ಹೇಳಿದ್ರೆ, ಚಿತ್ರಕಲಾ ಸ್ಪರ್ಧೆ, ಸಾಂಸ್ಕೃತಿಕ ನೃತ್ಯ, ವಸ್ತು ಪ್ರದರ್ಶನ, ಜನಪದ ಗೀತೆಗಳ ಹಾಗೂ ದೇಶಭಕ್ತಿ ಗೀತೆಗಳ ಸಮೂಹ ಗಾಯನ, ಮಿಮಿಕ್ರಿ ಪ್ರದರ್ಶನ, ಮಾವುತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ಹಲವಾರು ಕಾರ್ಯಕ್ರಮಗಳಿದೆ. ಈ ಬಾರಿ ಇನ್ನೊಂದಷ್ಟು ವಿಶೇಷತೆಗಳು ಸೇರ್ಕೊಂಡಿದೆ. ಏನೇನು? ಫಸ್ಟ್ ಕಲಾಮಂದಿರ ನಾನು ಹೇಳ್ಬಿಡ್ತೀನಿ, ಅದಾದ್ಮೇಲೆ we have a special attraction. ಕಲಾಮಂದಿರದಲ್ಲಿ ಏನು, ನಮ್ಮ ಮಕ್ಳನ್ನ ಏನಕ್ಕೆ ಕರೆ ತರಬೇಕು, ಅದೇ ಕಾರ್ಯಕ್ರಮಗಳು ನೋಡೋದಾ, ಕಲ್ಚರಲ್ ಕಾರ್ಯಕ್ರಮಗಳು ನೋಡ್ಲಿಕ್ಕ ಅಂತ ಹೇಳೋದಾದ್ರೆ, ಅದ್ರ ಜೊತೆಗೆ ವಿಶೇಷ ಸಾಧನೆ ಮಾಡಿದ ಮಕ್ಕಳೊಂದಿಗೆ ಸಂವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ. Kumari Ritu Singh, Rishi Shiva Shivaprasanna, H C Mahesh Kumar, R C Gowda, ಹೀಗೆ ಅವರವರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಕ್ಕಳು ಸಂವಾದ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ಏನಕ್ಕಿದು ಸಂವಾದ ಕಾರ್ಯಕ್ರಮ ಅಂತಂದ್ರೆ, ಈಗ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹಾಗಾಗಿ ದಸರಾ ಸಮಯದಲ್ಲಿ ಈ ಚಾನ್ಸ್ ಅಂತೂ ಮಿಸ್ ಮಾಡ್ಕೊಳ್ಬೇಡಿ. ಮಕ್ಕಳಿಗೆ ಇದು ಒಳ್ಳೆ ಸ್ಫೂರ್ತಿದಾಯಕವಾಗಿರೋ ಎಕ್ಸ್ಪೀರಿಯನ್ಸ್ ಅಂತೂ ಆಗಿರುತ್ತೆ. ಈ ಬಾರಿ ಇನ್ನೇನಿರಬಹುದು ಕಲಾಮಂದಿರದಲ್ಲಿ ನಾವು ಹೋದಾಗ ಅಂದ್ರೆ, ಕಾರ್ಯಕ್ರಮಗಳ ಜೊತೆಗೆ ಸೈಬರ್ ಸುರಕ್ಷತೆ ಬಗ್ಗೆ ಅರಿವು ಕಾರ್ಯಕ್ರಮ ಇದೆ. ಈಗ ಮಕ್ಕಳು ಫೋನ್ ನೋಡ್ತಿರ್ತಾರೆ, ಅವರಿಗೆ ಸೈಬರ್ ಈ ಸುರಕ್ಷತೆ ಬಗ್ಗೆ ಪೇರೆಂಟ್ಸ್ಗೆ ಗೊತ್ತಿರಲ್ಲ, ಅವರ ಪೋಷಕರಿಗೆ ಇದ್ರ ಬಗ್ಗೆ ಅರಿವಿರಲ್ಲ. ಹಾಗಾಗಿ ಮಕ್ಕಳ ಜೊತೆ ಪೋಷಕರು ಬಂದು ತಮಗೆ ಇಷ್ಟವಾದ ಕಾರ್ಯಕ್ರಮಗಳ ಜೊತೆ ಈ ಕಾರ್ಯಕ್ರಮ, ನಿಮ್ಗೆ ಆ ಪಟ್ಟಿಯಲ್ಲಿ ಯಾವ್ಯಾವ ಕಾರ್ಯಕ್ರಮ ಇಷ್ಟ ಆಗುತ್ತೋ ಅದನ್ನ ನೀವು ವೀಕ್ಷಿಸಬಹುದು. ಹಾಗಾಗಿ ಸೈಬರ್ ಸುರಕ್ಷತೆ ಬಗೆಗೆ ನಾವು ವಿಶೇಷವಾಗಿ ಈ ಸಲ ಇದನ್ನ ಆಡ್ ಮಾಡಿದೀವಿ, just to educate kids about the cyber crimes. ಇನ್ನು ಮನೋರಂಜನೆ ನೆಲೆಗಟ್ಟಿನಲ್ಲಿ ನಿಮಿಷಾಂಬ ನೃತ್ಯ ಶಾಲೆಯ ಮಕ್ಕಳಿಂದ ನಮಗೆ ಭಾರತೀಯ ನೃತ್ಯ ವೈಭವ ಪ್ರಸ್ತುತಿ ಇದೆ. ಬೈಲ್ಕುಪ್ಪ ಶಾಲಾ ವಿದ್ಯಾರ್ಥಿಗಳಿಂದ ಟಿಬೆಟಿಯನ್ ನೃತ್ಯ, ಹೀಗೆ ಅನೇಕ ಸಂಸ್ಥೆಗಳು, ಜೆ ಎಸ್ ಎಸ್ ಸಂಸ್ಥೆಯಿಂದ ಮಣಿಪುರಿ ನೃತ್ಯ ಹಾಗೂ ಅಸ್ಸಾಮೀಸ್ ನೃತ್ಯ, ಹೀಗೆ ವಿವಿಧತೆಯಲ್ಲಿ ಏಕತೆ ಬಿಂಬಿಸುವ ಫ್ಯಾಷನ್ ಶೋ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಬಾರಿಯ ಮತ್ತೊಂದು ವಿಶೇಷತೆ ಏನಂತ ಹೇಳಿದ್ರೆ, ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಕ್ಕಳ ಮಿನಿ ದಸರಾ ನಡೀತಾ ಇದೆ. ಕಲಾತಾನ್ ಅಂತ ಅಂತ ಹಮ್ಮಿಕೊಂಡಿದ್ದೇವೆ. ಅದು ಕೂಡ ನಮ್ಮ ಕಾರ್ಯದರ್ಶಿಗಳ ಅದ್ರ ಬಗ್ಗೆ ವಿವರಿಸ್ತಾರೆ. ಹಾಗಾಗಿ ಈ ಬಾರಿ ಇದೊಂದು ಮುಖ್ಯ ಆಕರ್ಷಣೆ ಆಗಿದೆ. ಎರಡು ದಿನ ಗ್ರಾಮೀಣ ಮಕ್ಕಳ ದಸರಾ ದರ್ಶನ ಕಾರ್ಯಕ್ರಮದ ಅಡಿಯಲ್ಲಿ ಎಲ್ಲಾ ತಾಲೂಕುಗಳಿಗೆ ತಲಾ ಎರಡು ಬಸ್ಗಳಂತೆ ವಿದ್ಯಾರ್ಥಿಗಳು ಮೈಸೂರಿಗೆ ಆಗಮಿಸಿ ಸ್ಥಳೀಯವಾಗಿರುವ ಪ್ರೇಕ್ಷಣೀಯ ಸ್ಥಳಗಳನ್ನು ವೀಕ್ಷಿಸಲಿದ್ದಾರೆ. ಅವ್ರಿಗೂ ಒಂದು ಮೈಸೂರು ಹೇಗೆ, ದಸರಾ ಹೇಗೆ ಅಂತ ಗೊತ್ತಾಗೋ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಡಳಿತ ವತಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಪೋಷಕರು ತಮ್ಮ ಮಕ್ಕಳನ್ನ ಕರೆ ತರಬೇಕು ಅಂತ ಹೇಳಿ ನಾನು ಸವಿನಯವಾಗಿ ಪ್ರಾರ್ಥಿಸ್ತೇನೆ. ಈಗ ನಮ್ಮ ಸಮಿತಿಯ ಕಾರ್ಯದರ್ಶಿಗಳಾದ ಜವರೇಗೌಡರು, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಅವರು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ.
ನಮಸ್ಕಾರ. ನಾವು ಈ ಸಾರಿ ಮಕ್ಕಳ ದಸರಾ ಕಾರ್ಯಕ್ರಮವನ್ನ ವಿಶೇಷವಾಗಿ ವೈವಿಧ್ಯತೆಯಿಂದ ಬಹಳ ಸಂಭ್ರಮಿಸುವ ರೀತಿಯಲ್ಲಿ, ಪ್ರತಿಬಿಂಬಿಸುವ ರೀತಿಯಲ್ಲಿ ನಮ್ಮ ನಾಗರಿಕತೆಯನ್ನ, ನಮ್ಮ ಸಂಸ್ಕೃತಿಯನ್ನ, ಜನಪದ ಸೊಗಡನ್ನ ಪ್ರತಿಬಿಂಬಿಸುವ ರೀತಿಯಲ್ಲಿ ನಾವು ಮಕ್ಕಳ ದಸರಾವನ್ನ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಾಲ್ಕನೇ ತಾರೀಕು ಮಕ್ಕಳ ದಸರಾ ಕಲಾತಾನು ಕಾರ್ಯಕ್ರಮದ ಬಗ್ಗೆ ನಮ್ಮ ಮಾನ್ಯ ವಿಶೇಷಾಧಿಕಾರಿಗಳು ತಿಳಿಸಿದ್ದಾರೆ. ಅದೇ ರೀತಿ ಐದನೇ ತಾರೀಕು ಕೂಡ ಬೆಳಿಗ್ಗೆ ಹತ್ತು ಗಂಟೆಗೆ ಟಿ ಟಿ I ಮಹಾರಾಣಿ ಕಾಲೇಜಿನಲ್ಲಿ ದೇಶಿ ಆಟಗಳು, ದೇಶಿ ಆಟಗಳೆಲ್ಲ ಮರಿತಾ ಇದ್ದೀವಿ ನಾವು. ಮಕ್ಕಳಲ್ಲಿ ದೇಶಿ ಆಟಗಳ ಬಗ್ಗೆ ಪರಿಚಯಿಸಬೇಕಾಗಿದೆ. ಉದಾಹರಣೆಗೆ ಇದು ಕುಂಟೆಬಿಲ್ಲೆ, ಲಗೋರಿ, ಈ ಸಾಕಷ್ಟು ದೇಶೀಯ ಆಟಗಳನ್ನ ಮಕ್ಕಳು ಮರಿತಾ ಇದ್ದಾರೆ. ಅದನ್ನು ಕೂಡ ನಾವು ವಿಶೇಷವಾಗಿ ಸರಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನ ಆರು ಮತ್ತು ಏಳನೇ ತಾರೀಕು ಕಲಾಮಂದಿರದಲ್ಲಿ ಕಾರ್ಯಕ್ರಮಗಳು ಈಗಾಗಲೇ ನಮ್ಮ ವಿಶೇಷ ಅಧಿಕಾರಿಗಳು ತಿಳಿಸಿರೋದ್ರಿಂದ ಈ ಸಾರಿ ಯಾರು ಮಿಸ್ ಮಾಡ್ಕೋಬೇಡಿ. ಸಾಧನೆ ಮಾಡಿದಂತ ನಾಲ್ಕು ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಅವ್ರ ಸಾಧನೆ ಬಗ್ಗೆ ಅವರ ಅನುಭವವನ್ನ ಹಂಚ್ಕೊಳ್ಳೋರಿದ್ದಾರೆ. ಇದು ಮಕ್ಕಳ ದಸರಾ ಆಗಿರೋದ್ರಿಂದ, ಈಗ ರಜೆ ಇರೋದ್ರಿಂದ ನಿಮ್ಮ ಎಲ್ಲ ಪೋಷಕರಲ್ಲಿ ನಾನು ಮನವಿ ಮಾಡ್ಕೋತೀನಿ, ನಿಮ್ಮ ಮಕ್ಕಳನ್ನ ಕಲಾಮಂದಿರಕ್ಕೆ ಕರ್ಕೊಬಂದು ಆರು ಮತ್ತು ಏಳನೇ ತಾರೀಕು ಎರಡು ದಿನನೂ ಕೂಡ ಕಾರ್ಯಕ್ರಮವನ್ನ ನೋಡೋದ್ರ ಮುಖಾಂತರ ಮಕ್ಕಳಲ್ಲಿ ಅವರ ಒಂದು ಪ್ರತಿಭೆಯನ್ನ ಬೆಳೆಸಕ್ಕೆ ಇದೊಂದು ಒಳ್ಳೆ ಉತ್ತಮವಾದ ವೇದಿಕೆ, ಒಂದು ಒಳ್ಳೆ ಕಾರ್ಯಕ್ರಮ. ಇಲ್ಲಿ ಕರ್ಕೊಬನ್ನಿ ಅಂತ ಹೇಳಿ ಮಕ್ಕಳ ದಸರಾ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ನಾನು ಎಲ್ಲ ಮೈಸೂರು ಜಿಲ್ಲೆಯ ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೋತಾ ಇದ್ದೀನಿ.
ಪ್ರಿಯದರ್ಶಿನಿ ಅವರೇ, ಕಡೆಯದಾಗಿ ತಾವು ಏನನ್ನ ಹೇಳಲಿಕ್ಕೆ ಬಯಸ್ತೀರಿ?
ಸಂತೋಷ್ ಸರ್, ನಮ್ಮ ಕಡೆಯಿಂದ.
ಕಡೆಯದಾಗಿ ನಮ್ಮ ಸಮಿತಿ ವತಿಯಿಂದ ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂತಂದ್ರೆ, ಪ್ರತಿ ವರ್ಷ ನಾವು ದಸರಾ ಹಬ್ಬವನ್ನ ಆಚರಿಸ್ತೀವಿ. ಸರಳವಾಗಿ ಇರ್ಬೋದು ಅಥವಾ ವಿಜೃಂಭಣೆಯಿಂದ ಇರ್ಬೋದು. ಆದರೆ ಎಲ್ಲಾ ಉಪಸಮಿತಿಯ ಕಾರ್ಯಕ್ರಮಗಳು ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ವಿ ಆಗ್ತಾವ ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಆದರೆ ನಾನು ಇಲ್ಲಿ ನೋಡ್ತಾ ಇರೋ ಪ್ರಕಾರ ಎಲ್ಲಾ ಸಮಿತಿಗಳು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನೇ ಹಮ್ಮಿಕೊಂಡಿದೀವಿ. ಈಗ ನಮ್ಮ ಸಮಿತಿದು ಹೇಳೋದಾದ್ರೆ ವಿಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಡಿ ಡಿ ಪಿ ಐ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ಇರ್ಬೋದು, ಅವರ ನೇತೃತ್ವಗಳಲ್ಲಿ ಅವರವರ ಇಲಾಖಾವಾರು ರೂಪರೇಷೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಅವರು ಪ್ರಿಪೇರ್ ಮಾಡಿದ್ದಾರೆ. ಹಾಗಾಗಿ ನಮ್ಗೆ ಈ ಸಲ ಅನೇಕ ವಿಭಿನ್ನ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಫ್ಯಾಷನ್ ಶೋ ಇರ್ಬೋದು, ಎಜುಕೇಟ್ ಮಾಡೋ ನಿಟ್ಟಿನಲ್ಲಿ ಸೈಬರ್ ಕ್ರೈಮ್ ಬಗ್ಗೆ ಕಾರ್ಯಕ್ರಮ ಇರ್ಬೋದು, ಸಂವಾದ ಕಾರ್ಯಕ್ರಮಗಳು, ಎರಡೂ ಕಾರ್ಯಕ್ರಮಗಳಲ್ಲಿ ನಾವು ಸಾಧಕರನ್ನ ಕರೆದು ಸಂವಾದ ಕಾರ್ಯಕ್ರಮಗಳು ಅನ್ನ ಹಮ್ಮಿಕೊಂಡಿದೀವಿ ಮನೋರಂಜನೆಯ ಕಾರ್ಯಕ್ರಮಗಳ ಜೊತೆಗೆ. ಹಾಗಾಗಿ ಇದ್ರ ಸದುಪಯೋಗವನ್ನ ಪಡ್ಕೊಳ್ಬೇಕು ಅಂತ ನಾನು ಆಶಿಸ್ತೀನಿ. ನಮ್ಮ ಸಮಿತಿ ವತಿಯಿಂದ we invite them cordially to our program. ಎರಡು ವೆನ್ಯೂಸ್ಗೆ ಆರು ಮತ್ತು ಏಳನೇ ತಾರೀಕು ಕಲಾಮಂದಿರ್ಗೆ ನಿಮ್ಮ ಮಕ್ಕಳುಗಳನ್ನ ತರ್ಲಿಕ್ಕೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇದಲ್ಲದೆ ಇನ್ನೊಂದು ಪಾಯಿಂಟ್ ಹೇಳಲಿಕ್ಕೆ ಮರ್ತೆ, ವಸ್ತು ಪ್ರದರ್ಶನ ಕೂಡ ಇದೆ. ನೈನ್ ಬ್ಲಾಕ್ಸ್ ಇದೆ, ಬಿಇಒಸ್ ಎಲ್ಲಾ ನೈನ್ ಬ್ಲಾಕ್ಸ್ ಇಂದ ಬಹಳ ಕ್ರಿಯೇಟಿವ್ ಆಗಿ ವಸ್ತು ಪ್ರದರ್ಶನಗಳನ್ನ ಕೂಡ ಹಮ್ಮಿಕೊಂಡಿದ್ದಾರೆ. Whether it is scientific, cultural ಅಥವಾ ರಾಜ ಪರಂಪರೆ ಎಲ್ಲಾನು ಬಿಂಬಿಸುವಂತಹ ನೈನ್ ಬ್ಲಾಕ್ಸ್ ಇಂದ you have will find nine different stalls. ವಸ್ತು ಪ್ರದರ್ಶನ ಎರಡು ದಿನ ನಿರಂತರವಾಗಿ ನಡೆಯುತ್ತೆ. ಹಾಗಾಗಿ ಮಕ್ಕಳ ದಸರಾ it is more educative and informative ಅಂತ ನಾನಾದ್ರೂ ಹೇಳಕ್ಕೆ ಬಯಸ್ತೀನಿ. ಮೈಸೂರಿನ ಜನತೆ ಇದೊಂದು ಅವಕಾಶವನ್ನ, ಸದಾವಕಾಶವನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂತ ಹೇಳಿ we are inviting with very warm heart to our program. Thank you.
ಕೆಲವರೇ, ಇದುವರೆಗೆ ಮಹಿಳಾ ಮತ್ತು ಮಕ್ಕಳ ದಸರಾ ಉಪಸಮಿತಿಯ ಉಪವಿಶೇಷ ಅಧಿಕಾರಿಗಳು ಹಾಗೂ ಮೈಸೂರು ಆಡಳಿತ ತರಬೇತಿ ಸಂಸ್ಥೆಯ ಜಂಟಿ ನಿರ್ದೇಶಕರಾದ ವಿ ಪ್ರಿಯದರ್ಶಿನಿ ಅವರು ಈ ಸಮಿತಿಯ ಕಾರ್ಯಾಧ್ಯಕ್ಷರು ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಬಿ ಬಸವರಾಜು ಅವರು, ಕಾರ್ಯದರ್ಶಿಗಳು ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂತಹ ಎಸ್ ಟಿ ಜವರೇಗೌಡ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದೇ ತಿಂಗಳ ನಾಲ್ಕರಿಂದ ಎಂಟನೇ ತಾರೀಕಿನವರೆಗೆ ನಡೆಯಲಿರುವ ಮಹಿಳಾ ದಸರಾ, ಇದೇ ತಿಂಗಳ ಆರು ಮತ್ತು ಏಳರಂದು ಎರಡು ದಿನಗಳ ಕಾಲ ನಡೆಯುವ ಮಕ್ಕಳ ದಸರಾವನ್ನ ಕುರಿತಂತೆ ಕೆಲವಷ್ಟು ಉಪಯುಕ್ತ ಮಾಹಿತಿಗಳನ್ನ ನೀಡಿದ್ದಾರೆ. ಈ ಮೂವರಿಗೂ ಕೇಳುಗರೆಲ್ಲರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಮಹಿಳಾ ಮತ್ತು ಮಕ್ಕಳ ದಸರಾ ಉಪಸಮಿತಿಯ ಉಪ ವಿಶೇಷಾಧಿಕಾರಿ ವಿ ಪ್ರಿಯದರ್ಶಿನಿ, ಕಾರ್ಯಾಧ್ಯಕ್ಷರಾದ ಬಸವರಾಜು ಹಾಗೂ ಕಾರ್ಯದರ್ಶಿ ಜವರೇಗೌಡ ಎಸ್ಟಿ ಅವರೊಡನೆ ಮಾತುಕತೆ ಆಲಿಸಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಡಾಕ್ಟರ್ ಮೈಸೂರು ಉಮೇಶ್.
ಇದು ಇನ್ನ ಡೈಲಿಯಾ?